Agni, forever on fire.
By election ಮುಕ್ತಾಯ ಆಯಿತು. ಈಗೇನಿದ್ರು ಸೋಲು ಗೆಲುವಿನ ಲೆಕ್ಕಾಚಾರ. ಮತಯಂತ್ರಗಳಲ್ಲಿ ಅಡಗಿದೆ ಮೈತ್ರಿ ಕೈ ಅಭ್ಯರ್ಥಿಗಳ ರಾಜಕೀಯ ಭವಿಷ್ಯ. ಅದರಲ್ಲೂ ತೀವ್ರ ಕುತೂಹಲ ಮೂಡಿಸಿರೋದು Channapattana ಕ್ಷೇತ್ರದ ಫಲಿತಾಂಶ ಏನಾಗಬಹುದು ಅಂತ. ಯಾರೇ ಸೋತ್ರೂ ಕೂಡ ರಾಜಕೀಯವಾಗಿ ಅಂತ್ಯವಾಗುವುದು ಬಹುತೇಕ ಗ್ಯಾರಂಟಿನೇ. ಸ್ವಕ್ಷೇತ್ರದಲ್ಲಿ ಗೆದ್ದು ಮರ್ಯಾದೆ ಉಳಿಸ್ಕೊಳ್ತಾರ ಸಿಪಿ ಯೋಗೇಶ್ವರ್? ಮೂರನೇ ಬಾರಿಯಾದ್ರೂ ಗೆದ್ದು ತಮ್ಮ ಮೇಲಿನ ಕಳಂಕವನ್ನ ಅಳಿಸಿಕೊಳ್ತಾರ ನಿಖಿಲ್ ಕುಮಾರಸ್ವಾಮಿ ಅನ್ನುವಂಥ ಪ್ರಶ್ನೆ ಇದೆ. ಸೋತ್ರೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ಪಟ್ಟಕ್ಕೂ ಕೂಡ ಕುತ್ತು ಬರುವಂತ ಸಾಧ್ಯತೆ ಇದೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಅಲ್ಲದೆ HDKಗೆ ಕೇಂದ್ರ ಹಾಗೂ ಪಕ್ಷದಲ್ಲಿ ಹಿಡಿತ ಕೈ ತಪ್ಪುವಂತ ಆತಂಕ ಇದೆ. ಯಾಕೆಂದ್ರೆ HD Kumaraswamy ಅವರು ಕೇಂದ್ರ ಸಚಿವರು, ಜೊತೆಗೆ ಪಕ್ಷದಲ್ಲಿ ಮೈತ್ರಿಯಲ್ಲಿ ಈಗ ಒಂದಷ್ಟು ಬೆಲೆ ಇದೆ, ಗೌರವ ಇದೆ. ಬಟ್ ನಿಖಿಲ್ ಕುಮಾರಸ್ವಾಮಿ ಅವರು ಏನಾದ್ರೂ ಸೋತ್ಬಿಟ್ರು ಅಂದ್ರೆ ಪಕ್ಷದಲ್ಲಿ ಅವ್ರಿಗೆ ಏನ್ ಒಂದು ಹೋಲ್ಡ್ ಇದೆ, ಹಿಡಿತಾ ಇದೆ, ಅದು ತಪ್ಪುವಂತ ಸಾಧ್ಯತೆ ಕೂಡ ಇದೆ, ಆ ಆತಂಕ ಕೂಡ ಇದೆ. ಈತ ಸಿಪಿವೈಗೆ ಹಿನ್ನಡೆ ಉಂಟಾಯಿತು ಅಂದ್ರೆ ಅವರ ರಾಜಕೀಯ ಭವಿಷ್ಯನೇ ಅತಂತ್ರವಾದ್ರೂ ಆಗಬಹುದು. ಕಾರಣ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂಥ ಕಾರಣಕ್ಕೆ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ ಅನ್ನುವಂಥ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ ಆದಿಯಾಗಿ ಈಗಾಗಲೇ ಅನೇಕ ಸಚಿವರು, ಶಾಸಕರು ಕೂಡ ಸಿಪಿವೈ ಪರವಾಗಿ ಪ್ರಚಾರ ಮಾಡಿದ್ದಾರೆ. ಬಟ್ ಅವ್ರು ಗೆಲ್ಲಲಿಲ್ಲ ಅಂತಂದ್ರೆ ಅವರ ರಾಜಕೀಯ ಭವಿಷ್ಯ ಅತಂತ್ರ ಆಗಬಹುದು. ಹೊರಗಿನ ಅಭ್ಯರ್ಥಿ ವಿರುದ್ಧ ಸೋತ್ರು ಅನ್ನುವಂಥ ಅಪಖ್ಯಾತಿ ಸಿಪಿವೈ ಅವರಿಗೆ ಅಂಟ್ಕೊಳ್ಳುವಂತ ಸಾಧ್ಯತೆ ಕೂಡ ಇದೆ. ಸಿಪಿ ಯೋಗೇಶ್ವರ್ ಸೋತ್ರೆ DK brothers ಅವರು ಏನಿದ್ದಾರೆ ಅವರ ಇಮೇಜ್ಗೂ ಕೂಡ ಧಕ್ಕೆ ಉಂಟಾಗುತ್ತೆ, ಡ್ಯಾಮೇಜ್ ಆಗ್ಬಿಡುತ್ತೆ. ಯಾಕೆಂದ್ರೆ DK brothers versus HD Kumaraswamy ಅನ್ನುವಂಥ ಕಾಳಗನೇ ಇಲ್ಲಿ Channapattana ಕ್ಷೇತ್ರದಲ್ಲಿ ನಡೀತಾ ಇತ್ತು. ಅಂದ್ರೆ ಒಕ್ಕಲಿಗರ ಫೈಟ್ ನಡೀತಾ ಇತ್ತು. ಹೀಗಾಗಿ ತಮ್ಮ ಪ್ರತಿಷ್ಠೆಯನ್ನ ಉಳಿಸ್ಕೊಳ್ಬೇಕು, ತಮ್ಮ ಪ್ರತಿಷ್ಠೆಯ ಈ ಕ್ಷೇತ್ರ ಉಳಿಸ್ಕೊಳ್ಬೇಕು ಅಂತಾನೆ DK brothers plan ಮಾಡ್ಕೊಳ್ತಾ ಇದ್ರು. ಕೊನೆವರೆಗೂ ಕೂಡ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರ್ಲಿಲ್ಲ ಕಾಂಗ್ರೆಸ್ನಲ್ಲಿ. ಕೊನೆಗೆ ಸಿಪಿ ಯೋಗೇಶ್ವರ್ ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬಂದ್ರು. ಕಾಂಗ್ರೆಸ್ನ Channapattana ಕ್ಷೇತ್ರದ ಟಿಕೆಟ್ ಸಿಪಿ ಯೋಗೇಶ್ವರ್ ಅವರಿಗೆ ಸಿಕ್ತು. ಹೀಗಾಗಿ ಅವ್ರು ಗೆದ್ದೇ ಗೆಲ್ತಾರೆ ಅನ್ನುವಂತ ಭರವಸೆ DK Suresh ಮತ್ತು DK Shivakumar ಅವರಿಗಿತ್ತು. ಆದ್ರೆ ಅವ್ರು ಸೋತ್ ಬಿಟ್ರೆ, ಅಕಸ್ಮಾತ್ ಸೋತ್ರು ಅಂತ ಅಂದ್ರೆ ರಾಜಕೀಯ ಭವಿಷ್ಯನೇ ಅತಂತ್ರ ಆಗುತ್ತೆ. ಮತ್ತೊಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಸೋತ್ರೆ, ಈಗಾಗಲೇ 2 ಬಾರಿ ಸೋತಿದ್ದಾರೆ, ಮೂರನೇ ಬಾರಿ ಅಗ್ನಿ ಪರೀಕ್ಷೆಗೆ ಇಳ್ತಿರೋದವರು. ಈಗಲೂ ಸೋತ್ ಬಿಟ್ರು ಅಂತ ಅಂದ್ರೆ ಮೂರನೇ ಬಾರಿನೂ ಸೋತಂತಹ ಸಂದರ್ಭದಲ್ಲಿ HD Kumaraswamy ಅವ್ರಿಗೂ ಕೂಡ ಡ್ಯಾಮೇಜ್ ಉಂಟಾಗುತ್ತೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಕೂಡ ಸೋಲಿನ ಮೇಲೆ ಸೋಲು ಅನ್ನುವಂಥ ಕಳಂಕ ಬರಬಹುದು.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ LN ಸ್ವಾಮಿ. ಸ್ವಾಮಿ, ಈಗಾಗಲೇ ಬೈ ಎಲೆಕ್ಷನ್ ಅಂತೂ ಆಯ್ತು, ಬಟ್ ಈಗ ಫಲಿತಾಂಶದ ಮೇಲೆ ಚಿತ್ತ ನೆಟ್ಟಿದೆ. ಆದ್ರೆ CP Yogeshwar ಗೆದ್ರೆ ಏನಾಗಬಹುದು, ಅದೇ ರೀತಿಯಾಗಿ ಸೋತ್ರೆ ಏನಾಗಬಹುದು, ನಿಖಿಲ್ ಕುಮಾರಸ್ವಾಮಿ ಸೋತ್ರೆ ಏನಾಗಬಹುದು ಅಂತ ಲೆಕ್ಕಾಚಾರ ಶುರುವಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
Channapattana by election ಫಲಿತಾಂಶ ಒಂದಿಷ್ಟು ಬಿರುಗಾಳಿ ಬೀಸುತ್ತೆ ಅನ್ನೋದು ರಾಜಕೀಯ ವಲಯದಲ್ಲಿ ಸ್ಪಷ್ಟವಾಗಿರುವಂತದ್ದು. ಮೂರು ಕ್ಷೇತ್ರಗಳಿಗೆ ಅಂದ್ರೆ ಸಂಡೂರು, ಶಿಗ್ಗಾಂವ್ ಹಾಗೂ channapattana ಕ್ಷೇತ್ರಗಳಿಗೆ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೆದಿತ್ತು. ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿತ್ತು ಬೊಂಬೆನಾಡು channapattana ಕ್ಷೇತ್ರ. ಈ channapattana ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ CP Yogeshwar ಕಣಕ್ಕಿಳಿದಿದ್ರೆ, NDA ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಕಣಕ್ಕಿಳಿದಿದ್ದಾರೆ. ಒಂದು ಕಡೆ ಬಿಜೆಪಿ ಇಂದ ಟಿಕೆಟ್ ಸಿಗಬಹುದು ಎಂಬ ನಿರೀಕ್ಷೆಯಲ್ಲಿದ್ದಂತಹ CP Yogeshwar ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ನ ಕೈ ಹಿಡಿದು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಗೆದ್ದೇ ಗೆಲ್ತೀವಿ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಕೊನೆ ಕ್ಷಣದವರೆಗೂ ಜೆಡಿಎಸ್ ನಿಂದ ಅಥವಾ NDA ಇಂದ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸೋದರ ಮೂಲಕ CP ಯೋಗೇಶ್ವರ್ಗೆ ತಿರುಗೇಟು ಕೊಡಬೇಕು, ಟಕ್ಕರ್ ಕೊಡಬೇಕು ಅನ್ನೋದು ಸಾಕಷ್ಟು ಒಂದು ಪ್ಲಾನ್ ಗಳನ್ನ ಮಾಡ್ಕೊಂಡು ಕೊನೆಯ ಕ್ಷಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕೂಡ ಕಣಕ್ಕಿಳಿಸಿದ್ರು. ಚುನಾವಣೆ ಮುಗ್ದಿದೆ, ಮತದಾನ ಮುಗ್ದಿದೆ, ಈಗ ಇರುವಂತದ್ದು ಯಾರು ಗೆಲ್ತಾರೆ ಅನ್ನೋ ಸಾಕಷ್ಟು ಕುತೂಹಲ, ಚರ್ಚೆ ಸಾಕಷ್ಟು ಆಗ್ತಾ ಇದೆ. ಹಾಗಾಗಿ ಒಂದು ಕಡೆ CP Yogeshwar ಅವರು ಗೆದ್ದಂತ ಸಂದರ್ಭ, CP Yogeshwar ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರ ಒಂದು ಲೆಕ್ಕಾಚಾರಗಳನ್ನ ಗಮನಿಸೋದಾದ್ರೆ ಒಂದಿಷ್ಟು ಯಾರೇ ನಿಖಿಲ್ ಕುಮಾರಸ್ವಾಮಿ ಗೆದ್ದಂತ ಸಂದರ್ಭದಲ್ಲಿ ಮತ್ತೆ channapattana ತಮ್ಮ ಭದ್ರಕೋಟೆ, ಅಂದ್ರೆ ತಮ್ಮ ಏನು ತಂದೆಯವರ ರಾಜೀನಾಮೆಯಿಂದ ತೆರವಾಗಿದ್ದಂತಹ channapattana ಕ್ಷೇತ್ರವನ್ನ ಉಳಿಸ್ಕೊಳ್ಳೋದಕ್ಕೆ ಯಶಸ್ವಿ ಆಗ್ತಾರೆ. ಜೊತೆಗೆ ಈಗಾಗಲೇ ಎರಡು ಸೋಲುಗಳನ್ನ ಕಂಡಿದ್ದಾರೆ. ಒಂದು ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆ ಸೋಲು, ಮತ್ತೊಂದು ಕಳೆದ ವಿಧಾನಸಭೆಯಲ್ಲಿ ರಾಮನಗರದಿಂದ ಸ್ಪರ್ಧೆ ಮಾಡಿ ಸೋತಿದ್ರು. ಈ ಎರಡೂ ಸೋಲುಗಳಿಗೆ ಇದು ಉತ್ತರ ಕೊಡಬಹುದು. ಜೊತೆಗೆ ತಮ್ಮ ತಂದೆಯವರ ಕ್ಷೇತ್ರ ಹಾಗೂ ರಾಮನಗರ ಕ್ಷೇತ್ರ, ಏನು ರಾಮನಗರ ಜಿಲ್ಲೆ ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಜೆಡಿಎಸ್ ಪ್ರಾಬಲ್ಯ ಇನ್ನೂ ಇದೆ ಅಂತ ಸಾಬೀತುಪಡಿಸಿದಂತಾಗುತ್ತದೆ. ಹಾಗಾಗಿ ಒಂದು ಕಡೆ ದೇವೇಗೌಡರ ಕುಟುಂಬಕ್ಕೂ, ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬಕ್ಕೂ ಇದೊಂದು ರೀತಿ ಪ್ರತಿಷ್ಠೆಯ ಕಣವಾಗಿದೆ. ಇನ್ನ ಕಾಂಗ್ರೆಸ್ಗೆ ಬಂದಂತ ಸಂದರ್ಭದಲ್ಲಿ ಕಳೆದ ಲೋಕಸಭಾ ಚುನಾವಣೆಯ ಸೋಲು, ಅಂದ್ರೆ ಬೆಂಗಳೂರು ಗ್ರಾಮಾಂತರ ಚುನಾವಣೆಯ ಸೋಲು DK ಬ್ರದರ್ಸ್ಗೆ ಸಾಕಷ್ಟು ಒಂದು ಇರುಸು ಮುರುಸು ಉಂಟಾಗಿತ್ತು. ಇನ್ನೂ ಕೂಡ ಆ ಶಾಕ್ನಿಂದ ಹೊರಬಂದಂತ ಕಾಣಿಸ್ತಾ ಇಲ್ಲ. ಹಾಗಾಗಿ ಆ ಸೋಲಿಗೆ ಈ channapattana ಚುನಾವಣೆಯ ಮೂಲಕ ತಿರುಗೇಟು ಕೊಡಬೇಕು. ಈ channapattana ಕ್ಷೇತ್ರವನ್ನು ಉಳಿಸ್ಕೊಂಡಂತ ಗೆದ್ದಂತ ಸಂದರ್ಭದಲ್ಲಿ ರಾಮನಗರ ಜಿಲ್ಲೆಯಾದ್ಯಂತ ಜೆಡಿಎಸ್ ಬಲವನ್ನು ಕುಗ್ಗಿಸಬಹುದು, ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಸೇಡನ್ನು ತೀರಿಸ್ಕೊಳ್ಬಹುದು ಎಂಬ ವಿಚಾರವನ್ನ ಇಟ್ಕೊಂಡು ಆ CP Yogesh ಅವರನ್ನ ಕಣಕ್ಕಿಳಿಸಿದ್ರು. ಹಾಗಾಗಿ ಇಬ್ಬರು ಅಭ್ಯರ್ಥಿಗಳು ಇದು ಪ್ರತಿಷ್ಠೆಯ ಕಡೆ, ಜೊತೆಗೆ ರಾಜಕೀಯ ಭವಿಷ್ಯ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೌಖ್ಯ.
Thank you ಸ್ವಾಮಿ ಡೀಟೇಲ್ಸ್ಗೆ.